ಏ ಶೋಧ ಮಾಡಿ ನೋಡಿ ಕೊರವೋದಿ. ಏ ಸದಾ ಭಾವದಲ್ಲಿ ದಿಗಂಬರಿರಬೇಕ ಇರುವುದಿಲ್ರಿ ಅವಂಗ.
ಬಹುಬಾಧೆಯ ಗೇಯಗ ಗೇಯಗ ಗೇಯ
ಏ ಸದಾ ಭಾವದಲ್ಲಿ ದಿಗಂಬರಿರಬೇಕ ಇರುವುದಿಲ್ರಿ ಭವಬಾಧೆಯ.
ಗೇಯ ಗೇಯ.
ಬಾಳ ಜನ್ಮದ ಪುಣ್ಯ ಬೇಕು ಇದನ್ನ ತಿಳಿ,
ತಿಳಿಯುವುದಕ ತಿಳಿಯುವುದಕ
ಇದನ್ನೆಲ್ಲ ನಾವು ಅಳೆಯೋದಕ. ತಿಳಿದಳಿದು ಉಳಿದು ಮನ ಮೈಲಿ ಹೊಳಿದರ ಇಸಮ ಬೇಕು ಮುಖ್ಯ. ಒಂದೇ ವಾಡಿ ಕವಿಗಳು ಆರಿಸಿ ಅರ್ಥ ಮಾಡಿಕೊಂಡ್ರ ಬಲು ಸೌಖ್ಯ. ಏ ಕಂದ ರಾಜು ಕಾಸೀಮ ಅಂತರು, ಕಂದ ರಾಜು ಕಾಸೀಮ, ಕಂದ ರಾಜು ಕಾಸೀಮ ಅಂತಾರೋ. ಈ ಜನ್ಮ ವ್ಯರ್ಥ ನೀನು ಕಳೆಬಾರ.
ಮನೆಯಲ್ಲಿ ದೇವರಿದ್ದ ಮರ್ತ ಮರವಿಗೆ ಬಿದ್ದ ಹೊರಗೆ ಹುಡುಕಿ ಮನೆಯಲ್ಲಿ ಸಿಗಬವನು ಗೇಯಗ ಗೇಯಗ ಗೇಯ.
ಮತ್ತೇನ್ ಹೇಳ್ಯಾರ ನೋಡ್ರಿ ಗಂಡ ಹಾಡೋರು. ಬಾಗಣ ರಾಜ ಸದಾ ನಿನ್ನ ಪೂಜೆ, ಕಾಯಿ ಕರ್ಪೂರ ಊದಿನ ಹೊಗಿ ಕರಕಿ ಕಣಿಗಿಲ್ಲದ ಹೂವ ನಿನಗಾಗಿ, ಕಂಚಿನ ರುತಿ
ಹೌದು, ನಿನಗಾಗಿ ಕಳಸ ತಂಬಿಗೆ
ಬೆಳಗುವೆ ಬಾರೋ ಅಂತ ಹೇಳತ್ಯಾರಿ.
ಹೌದೌದು.
ಬಕ್ಷೀಸ್ ಕೊಡೋರು ದಯವಿಟ್ಟು ಎಲ್ಲ ಹಾಡ ಮುಗಿದ ಮೇಲೆ ಕೊಡ್ಬೇಕಾಗಿ ಕೇಳ್ಕೊಳ್ಳ ವಿನಂತಿ. ನಡಬರ್ಕ ಬಂದು ಕೊಡೋದ್ರಿಂದ ಏನಾಗ್ತದಪ್ಪ ಅಂದ್ರೆ ಹೇಳುವಂತ ಕೇಳುವಂತ ಹಾಡಿನ ರಶ್ ಹೋಗ್ತದ, ವಿಷಯಗಳು ಜ್ಞಾಪಕದಂತ ಹೋಗಿಬಿಡ್ತಾವ ಜಲ್ದಿ.
ಹಾ ಹಾ
ತಗೊಳಕ ನಿಂತೀವ್ರಿ ನಾವು, ನೀವು ಕೊಡಂಗಿಲ್ಲ ಅಂದ್ರೂ ತಗೊಳವ್ರದು ಇವತ್ತು ಸ್ಟೇಜ್ ಮ್ಯಾಗ ಅದಕ್ಕ ನಿಂತೀವ.
ಹಾ ಹಾ ಏನ್ ಹೇಳ್ತಾರ?
ಅದಕ್ಕೆ ಏನು ಹೇಳ್ತಾರಪ್ಪ ಅಂದ್ರೆ,
ಹಾ
ಗಣಪತಿ ಸ್ತೋತ್ರ ಮಾಡ್ಲತ್ತೀರಿ ಶುರುವಾತಿಗೆದ್ದ.
ಹಾ ಮಾಡ್ಯಾರ.
ಇನ್ನೂ ಒಂದು ಸುದ್ದಿ ಉಳ್ದದ್ರಿ.
ಏನ?
ಗರತ್ಯಾರಿ ಗಂಡ ಬೇರೆ, ಪತಿವ್ರತ್ಯಾರಿ ಗಂಡ ಬೇರೆ. ಈ ಭೂಮಿಗೆ ಒಬ್ಬ ಗಂಡದನತ್ತಿಪ್ಪ ಮಳಿಗರಾಜ.
ಹಾ ಮಳಿರಾಜ.
ಮಳಿರಾಜ ಅಂದ್ರ ಗಣಸ ಮಗ ಇದ್ದಂಗ ಅವ ಗಂಡದಾನ, ಭೂಮಿಗೆ ಸಹಿತ ಗಂಡದಾನ.
ಹೌದು.
ತಮ್ಮ ಲಕ್ಷ್ಮಣ ಭೂಮಿಗೆ ಗಂಡ ಮಳಿರಾಜ ಅಂತ ನೀ ಹೇಳ್ತಿ, ಆದ್ರ ಜರಾನ ಸಂಶಯ ಬರ್ಲಾಕತ್ತದ ಇದ್ರೊಳಗ.
ಹಾ ಕೇಳ
ಭೂಮಿ ಗಂಡ ಮಳಿರಾಜ ಅಂತ ಹೇಳ್ದಿ, ಮಳಿ ಅಂದ್ರ ಗಂಡ ಅಂತ ಹೇಳ್ದಿ.
ಹೇಳ್ತಾರೆ. ಹೌದು
ಇಪ್ಪತ್ತೇಳು ಮಳಿ ಇದ್ರ ಇಪ್ಪತ್ತೇಳು ಮಳಿ ಎಲ್ಲ ಹೆಣ್ಣದಾವ, ಇಪ್ಪತ್ತೇಳು ನಕ್ಷತ್ರ ಎಲ್ಲ ಹೆಣ್ಣದಾವ ಅಂತ ಹೇಳ್ತೈತಿ.
ಹೌದು, ಹೆಣ್ಣದಾವ.
ಯಾಕಂದ್ರ ದಕ್ಷ ಬ್ರಹ್ಮನ ಮಕ್ಕಳ ಇಪ್ಪತ್ತೇಳು ಮಂದಿ ಹೆಣ್ಮಕ್ಳಿಗೆ ಚಂದ್ರಾಮಗ ಕೊಟ್ಟ ಲಗ್ನ ಮಾಡ್ಯಾನ ಯಾರ?
ಹೌದು
ದಕ್ಷ ಬ್ರಹ್ಮ.
ಹೌದು, ಚಂದ್ರ ಕೊಟ್ಟಾರ.
ಇಪ್ಪತ್ತೇಳು ಮಳಿ ಎಲ್ಲ ಇದ್ರ ಇಪ್ಪತ್ತೇಳು ಏನದಲ್ಲ ಅವ್ನ ಹೆಣ್ರೆಲ್ಲ ಅವ್ರೆಲ್ಲ ಚೊಕ್ಕ ಹೆಣ್ಣದಾವ ಅವು, ನಕ್ಷತ್ರ ಎಲ್ಲ ಹೆಣ್ಣದಾವ.
ನಕ್ಷತ್ರ ನಕ್ಷತ್ರ ಎಲ್ಲ ಹೆಣ್ಣು. ಹೌದು
ಮ ನೀ ಹೇಳ್ತಿ ಮಳಿ ಗಂಡ ಐತಿ ಅಂತ ಹೇಳಿ, ಇದ್ರ ಇರ್ಲಿ.
ಹೌದು. ಹಾ
ಮಳಿ ಗಂಡಿತ್ತಂದ್ರ ತಮ್ಮ ಸದ್ರ ಈಗ ರೈತರ ರೈತಕೆ ಮಾಡುವಂತ ರೈತರು ಒಂದು ಮಾತು ಹೇಳ್ತಾರ.
ಹಾ ಏನ್ ಹೇಳ್ತಾರೆ?
ಮಾತು ನನ್ನ ಮನಿದು ಅಲ್ಲ, ಮಾತು ನಿನ್ನ ಮನಿದು ಅಲ್ಲ ಲಕ್ಷ್ಮಣ.
ಹಾ ಹಾ
ಯಾಕಂದ್ರ ಭಾರತ್ ಹುಣಿ ಮುಂದೆ ಏಳು ದಿನ ಹಿಂದೆ ಏಳು ದಿನ ಇರ್ತ ಒಂದ್ ದಗದಾಗ್ತತಿ.
ಇರ್ತ
ಮಳಿ ಅಂದ್ರ ಗಂಡತ ನೀ ಹೇಳಿದಿ.
ಹಾ
ಭಾರತ್ ಹುಣಿ ಮುಂದ್ ಏಳು ದಿನ ಹಿಂದ್ ಏಳು ದಿನ ಇರ್ತ ಮಳಿರೆ ಬಹಳ ತುಂಬಿಕೊಂಡು ಬಂದಿರ್ತೈತಿ ಆಕಾಶದೊಳಗ.
ಏನಾಗ್ತೈತಿ? ಬರ್ತೈತಿ.
ಬರೇ ಅಡ್ಡ ಹನಿ ಮಳಿ ಉದುರಿ ಗಪ್ಪ ಅಂತಂದ್ರ ರೈತಕಿ ಮಾಡುವಂತ ರೈತ ಒಂದು ಮಾತು ಹೇಳ್ತಾರ.
ಏನ್ ಹೇಳ್ತಾರ?
ಎಂತ ಮಳಿ ತುಂಬಿಕೊಂಡು ಬಂದಿತ್ತು ತಮ್ಮ, ಬರೇ ಅಡ್ಡ ಹನಿ ಉಳಿ ಉದುರಿ ಮಳಿ ಗಪ್ಪ ಆತ, ಮಳಿ ಕಂದ ಹಾಕಿತ್ ನೋಡು ತಮ್ಮ.
ಹಾ
ಮ ನೀ ಹೇಳ್ತಿ ಮಳಿ ಗಂಡ ಐತಿ ಅಂತ ಹೇಳಿ.
ಗಂಡ ಅವ್ರ ಕಡೆ.
ಮಳಿ ಗಂಡಿತ್ತಂದ್ರ ಏನ ಕಾರಣಕ್ಕ ಕಂದ ಹಾಕತೈತ ರೈತರು ಮಾತಾಡ್ತಾರ.
ಹಾ ಹಾ
ಪಕ್ಕ ಮುಂದಿನ ಸಂದಿಗೆ ಬಂದು ಬಿಡುಗಡೆ ಮಾಡು.
ಹಾ ಹಾ
ಏನ ಮಳಿ ಕಂದ ಹಾಕೈತ್ಯೋ ಏನ ಗಂಡ ಹಾಡ್ಲಕ್ಕ ಬಂದಿ ಬೇಡ ಬಿರುಸಾಗ್ತದ್ರಿ ಮತ್ ಮಾತು.
ಏನ ಏ ಬ್ಯಾಡ ಬ್ಯಾಡ, ಈಗ ನಾಟೇನು ಬಿಡಿಸ್ಬ್ಯಾಡ.
ಹ್ಞೂ ಒಮ್ಮೆ ಬಿರುಸಿಗೆ ತಗೊಳ್ಳೋದು ಬೇಡ, ಸಣ್ಣ ಹಂಗೆ ನಡಿಲತ್ ನಾವು ಗಪ್ ಕೂತದೀವು.
ಹಾ ಹಾ ಹಾ
ಹ್ಞೂ ತಮ್ಮ ಗಂಡಂಬ ವಸ್ತು ಕಂದ ಹಾಕಬಾರ್ದು.
ಹೌದು ಮತ್ತೆ ಗಂಡ.
ಕಂದ ಹಾಕೋದು ಆಡಾಗ್ಲಿ ಆಕಳಾಗ್ಲಿ ಇವು ದನಕರುಗಳಾಗ್ಲಿ ಇವು ಹೆಣ್ಣಿನ ಸಂಬಂಧ ಸಂಪರ್ಕ ಬತ್ತಿದ್ವು.
ಹಾ ಹೌದು,
ಮ ಗಂಡು ಗಂಡ ಸೈತಿ ಹೇಳ್ತೀನಿ, ಏನ ಮಳಿ ಅಂದ್ರ ಗಂಡ ಐತಿ ಅಂತ ಹೇಳ್ತಿ, ಗಂಡ ಅಂದ್ರ ಕಂದ ಯಾಕಾಗ್ತೈತಿ?
ಅವ್ರ ಹಾಕ್ತಿರ್ಬೇಕು.
ಕಣದಾಳದಾಗ ಹಂಗೇನಿರಂಗಿಲ್ಲ.
ಹಾ ಹಾ
ಕಣದಾಳದಾಗ ಹಾಕ್ತಿರ್ಬೇಕಾರೆ ಇವ್ರು ಮೂರು ಮಂದಿ ಮನ್ಯಾಗ ಹಾಕ್ತಿರ್ಬೇಕದು.
ಹಾ ಹಾ
ಹಂಗೇನಿರಂಗಿಲ್ಲ ಲಕ್ಷ್ಮಣ. ಮೊದಲು ಯಾರ ಸಂಗಟ ವಾದ ಮಾಡ್ಲತ್ತೀನಿ ಅನ್ನೋದು ವಿಚಾರ ಮಾಡಿ ಹಾಡಿಕೆ ಮಾಡು.
ಹಾ ಖರೆ.
ಎಲ್ಲರ ಸಂಗಟ ಹಾಡಿಕೆ ಮಾಡೋದು ಬೇರೆ, ಇದು ಮಸಬಿನಾಳ ವಿದ್ಯಾನ ಸಂಘ ಗಡಿ ಬಂದದ ಈಗ ಸರಿ.
ಹಾ
ಮಸಬಿನಾಳ ವಿದ್ಯಾನ ಸಂಗಟ ಹಾಡಿಕೆ ಮಾಡೋದು ಬೇರೆ.
ಹೌದು
ರಾಮಾಯಣ ಆಗ್ಲಿ, ಆಧ್ಯಾತ್ಮಿಕ ಆಗ್ಲಿ, ಮಹಾಭಾರತ ಆಗ್ಲಿ, ಪಂಚೀಕರಣಿ ಆಗ್ಲಿ, ವಿಷಯ ಬಿಡುಗಡೆ ಹಾಕೋತ ಹೋಗ್ತಿರ್ಬೇಕು. ನಾ ಹೇಸಿ ನೀ ಹೇಸಿ ಅಂತ ಹಾಡಿಕೆ ಮಾಡ್ರೆ ಹಾಡಿಕೆ ಅಲ್ಲದು.
ಹೌದೌದು.
ಬೇದ್ಯಾಡ ಹಾಡಿಕೆ ಮಾಡ್ರಿ ಅಂದ್ರೆ ಹಾಡಿಕೆ ಆಗ್ತದನ?
ಹಾ
ವಾದ ಹತ್ತಬೇಕು, ಜಗಳ ಹತ್ತಬೇಕು. ಎದಕ್ಕ?
ಎದಕ್ಕ?
ಪುರಾಣಕ್ಕ ಪುರಾಣ, ವಿಷಯಕ್ಕೆ ವಿಷಯ ಬಡದಾಡ್ತಿರ್ಬೇಕು.
ಹಾಡಿಗೆ ಹಾಡ.
ಅದಪ್ಪ ಹಾಡಿಕೆ.
ಹೌದು
ಈಕೆ ಯಾಕ್ರಿ ಯಾಕೆ ಈ ಕೆಲಸ ಆಗಿರ್ಬಾರ್ದು.
ಹೌದು
ಅಸಲಿನ ಶಬ್ದ ಮಾತಾಡ್ತಕ್ಕದಲ್ಲ. ಎಟ್ಟ ಕೂತೈತಿಲ್ಲ ದೈವ, ಪಕ್ಕ ಅರಗಿಲ್ಲದ ಬಂಗಾರ ಕೂತದ.
ಹಾ ಖರೆ ಐತ್ಲ.
ಅದಕ್ಕೆ ಎಲ್ಲಾ ಕಡೆ ಹೂ ಮಾರೋ ಜಾಗನ್ಯಾಗ ಹುಲ್ಲು ಮಾರೋ ದಗದ ಆಗಿರಬಾರ್ದು ಇವತ್ತು ನಾಗನೂರು ಊರಾಗ.
ಹಾ
ಅದಕ್ಕೆ ಅವನು ಶಾನೆ ಬಹಳ ಅದನ್ರಿಪ್ಪ. ಅದಕ್ಕೆ ಹೇಳತ್ತೇನ ಗಣಪತಿ ಸ್ತೋತ್ರ.
ಹಾ
ಲಕ್ಷ್ಮಣ, ಗಣಪತಿ ಏನ ಪರಮಾತ್ಮ ಪರ ಪ್ರಥಮದೊಳಗೆ ಏನ ಅಪ್ಪ ತಯಾರು ಮಾಡಿಟ್ಟಾನೋ ಏನ ಅವ್ವ ತಯಾರು ಮಾಡಿಟ್ಟಾಳೋ?
ಹಾ, ಇದು ಬೇಕು.
ಇದನ್ನಷ್ಟ ಹೇಳ, ನನಗೆ ಬೇಕು, ಹೆಚ್ಚಿನ ಬೇಕಾಗಿಲ್ಲ.
ಹೌದ್ ಮತ್ತ.
ಮತ್ತ ನೀ ಏನ ತಳದಾಗ ಗಣಪತಿ ಇದ್ದೇನು?
ಇಲ್ಲ.
ನಡಬಾರಕ ಬಂದ ಗಣಪತಿಯಾಗಿಯೋ ತಮ್ಮಾನಿ.
ಹಾ ಹಾ.
ನೀ ತಳದಾಗ ಗಣಪತಿ ಅಲ್ಲ, ನೀ ಪ್ರಥಮದೊಳಗ ಮಣ್ಣಿನಿಂದ ತಯಾರಾದದು ನಮ್ಮ ಮಂಗಳ ಮೂರ್ತಿ ಅಂತೇಳಿ ನಾಮ ಬಂದದ ನಿನಗ.
ಹೌದ್ಲಾ?
ಯಾವಾಗ ಗಣಗಳಪತಿ ಗಣಪತಿ ಆನಿ ರುಂಡ ಹಚ್ಚಿದ ಬಳಕ ನೀ ಗಣಗಳಪತಿ ಗಣಪತಿ ಈ ಕಡೆ ಅಲ್ಲಿ ಕಡೆ ಆದಿ.
ಹೌದ್.
ಪ್ರಥಮದೊಳಗ ನೀ ಮಂಗಳ ಮೂರ್ತಿ ಇದ್ದಿ.
ಹಾ.
ಏನ್ ಇವನು ಅವ್ವ ತಯಾರು ಮಾಡ್ಯಾಳೋ ಏನ್ ಅಪ್ಪ ತಯಾರು ಮಾಡ್ಯಾನೋ?
ಅವ್ವ ತಯಾರು ಮಾಡ್ಯಾಳು, ಅಪ್ಪ ಏನ್ ಮಾಡ್ತಾನ?
ಮೈನ ಶುರುವಾತಿಗೆ ಹೇಳ್ರು, ಗಣಮಕ್ಕಳ ಚಾರ್ಜ್ ಹೆಣ್ಮಕ್ಳು ತಗೊಂಡಿರಬಾರ್ದು, ಹೆಣ್ಮಕ್ಳ ಚಾರ್ಜ್ ಗಣಮಕ್ಳು ತಗೊಂಡಿರಬಾರ್ದು.
ಹಾ.
ಅಂದ್ರ ಒಟ್ಟ ಗಣಮಕ್ಳ ಚಾರ್ಜ್ ಇಲ್ಲದ ಹೆಣ್ಮಕ್ಳು ದೊಡ್ಡವರಾಗಿ ತೋರಿಸ್ರಿ ನೀವು ಅಂದಿ.
ಹಾ.
ನಿನ್ನ ಚಾರ್ಜ್ ಇಲ್ಲದ ಇವತ್ತು ನಾ ಈ ನಾಗನೂರು ಊರಾಗ ದೊಡ್ಡಕ್ಕಾಗಿ ತೋರಿಸ್ತಾನೆ ತಮ್ಮ ಹೊತ್ತ ಮುಣಗು ತನಕ.
ಹಾ.
ಖರೆ ನನ್ನ ಚಾರ್ಜ್ ಇಲ್ಲದ ನಿನಗ ಜಾಗನ ಇಲ್ಲ ನೋಡಿ ಜಗತ್ತಿನೊಳಗ.
ಹೆಂಗ?
ಈಗ ಅಪ್ಪ ಅವ್ವನ ಚಾರ್ಜ್ ಅಪ್ಪಗಳು ತಗೊಳಂಗಿಲ್ಲ ಅಂದಿ.
ಹಾ.
ವರ್ಷಕ್ಕೊಮ್ಮೆ ಗಣಪತಿನ ತರ್ತಾರ ಮನಿಯೊಳಗ.
ಹಾ.
ವರ್ಷಕ್ಕೊಮ್ಮೆ ಗಣಪತಿನ ತರಬೇಕಾದ್ರೆ ಏನೊಂದು ಅಂಗಿ ದರ್ಬ್ಯಾಗ ತರಂಗಿಲ್ಲ, ಒಂದು ದೋತ್ರ ಪಡಾಳ್ಯಾಗ ತರಂಗಿಲ್ಲ, ಒಂದು ಪ್ಯಾಂಟ್ ಪೀಸಿನ್ಯಾಗ ತರಂಗಿಲ್ಲ.
ನಾನೊಂದು ಚಡ್ಡಿ ಅರ್ಬಿ ತರಂಗಿಲ್ಲ.
ಇವ್ರು ಗಣಪತಿನ ತರ್ಬೇಕಾದ್ರೆ ಎದರಾಗ ತರ್ತಾರೋ?
ಎದ್ರಾಗ?
ಒಂದು ಜಂಪರ್ ಪೀಸ್ರೆ ಬೇಕು, ಬಿಟ್ರೆ ಒಂದು ಕುಬಸ್ ಖಣರೇ ಬೇಕ.
ಹೌದ್ ಮತ್ತ.
ನನ್ನ ಚಾರ್ಜ್ ಯಾಕೆ ನಿಮ್ಮ ಅಪ್ಪ ಇವತ್ತು ಅಪ್ಪನ ಬೆಳೆಸಲಾಕ ಬಂದಿ ನಾಗನೂರು ಊರಾಗ?
ಹೌದ.
ನನ್ನ ಚಾರ್ಜ್ ಇಲ್ಲದ ಕಡೆಯಾಕಾಗಿ ತೋರಿಸಿಂದ ಹೊತ್ತು ಮುಣಗುತಕ.
ಹಾ.
ಮ ಇದೊಂದ್ರಿ, ಅಪ್ಪ ದೊಡ್ಡವ ಗಣಪತಿ ದೊಡ್ಡವ ಅಂತ ಹೇಳಿದಿ.
ಏನ? ಹೇಳ್ಯಾನ.
ನಮ್ಮ ದುರ್ಗವಾಗ್ಲಿ, ದ್ಯಾಮವಾಗ್ಲಿ, ಲಕ್ಕವಾಗ್ಲಿ, ಲಗಮವಾಗ್ಲಿ, ಕಂಟ್ಯಾನ ಕರೆವಾಗ್ಲಿ, ನಮ್ಮ ಹೆಣ್ಣು ದೇವ್ರೆಲ್ಲ ಬರ್ಬೇಕಾದ್ರೆ ಹುಲಿ ಮೇಲೆ ಕೂತು ಬರ್ತಾವ.
ಎಲ್ಲಾರು. ಹೌದ್.
ನಿಮ್ಮ ಗಂಡ ದೇವ್ರು ದೊಡ್ಡ ಇದ್ದಂದ್ರ ಅವು ಹುಲಿ ಮೇಲೆ ಕೂತು ಬರ್ಬೇಕಾಗಿತ್ತು, ಅವ್ಯಾಕೆ ಇಲಿ ಮೇಲೆ ಬರ್ತಾವು?
ಹಾ ಹಾ ಹಾ.
ಗಂಡ ದೇವ್ರು ದೊಡ್ಡದತ್ತಿಲ್ಲ, ನಮ್ಮ ಹೆಣ್ಣು ದೇವ್ರು ಹುಲಿ ಮ್ಯಾಲ, ನಿಮ್ಮ ಅಪ್ಪ ಯಾಕೆ ಇಲಿ ಮ್ಯಾಲ?
ಹೌದ್ ಮತ್ತ. ಹಾ. ಹಾ ಹಾ.
ಬರೇ ಒಂದು ಗುದ್ರ್ಯಾಗ ಇಲಿ ಬೇಕಾಗ್ಯದ ನಿಮ್ಮ ಅಪ್ಪಗ.
ಅವಂಗ ದೊಡ್ಡ ಅಕ್ಕನ.
ಮಹಂತವನ ಸುದ್ದಿ ನನ್ನ ಮುಂದೆ ಹೇಳ್ತೀಯ?
ಹಾ ಹಾ.
ಪಕ್ಕ ತಿಳಿ ತಿಳಿ ನೀರಾಗಂಗಾಗಿರ್ಬೇಕು ಹಾಡಿಕೆ ಹೊತ್ತು ಮುಣಗುತ್ತಕ.
ನಡಿಲ.